ಮ್ಯಾಮ್, ಇಷ್ಟು ದೊಡ್ಡ ಮಟ್ಟದಲ್ಲಿ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿದ್ದೀರಾ, ಇದ್ರ ಉದ್ದೇಶ ಏನು ಮ್ಯಾಮ್?
ರಾಜ್ಯದ ಆದಷ್ಟು ಜಿಲ್ಲೆಗಳಲ್ಲಿ ನಾವು ಚಿಕ್ಕ ಮಟ್ಟದಲ್ಲಿ ಆ, ಈ ಜಾಬ್ ಮೇಳಗಳನ್ನು ಮಾಡ್ತೀವಿ. ಬಟ್ ವಿಜಯಪುರ ಒಂದು ಎಲ್ಲ ಕಡೆಯಿಂದ ಸ್ವಲ್ಪ ಡಿಸ್ಕನೆಕ್ಟೆಡ್ ಆಗಿರುವಂತಹ ಡಿಸ್ಟ್ರಿಕ್ಟ್. ಈಗ ನೋಡಿದ್ರೆ ನಿಮಗೆ ರೈಲ್ ಕನೆಕ್ಟ್ ತುಂಬ ಕನೆಕ್ಟಿವಿಟಿ ತುಂಬ ಕಡಿಮೆ ಇದೆ, ಏರ್ ಕನೆಕ್ಟಿವಿಟಿ ಇಲ್ಲ. ಸೊ ಒಂದು ದೊಡ್ಡ ಜಿಲ್ಲೆ ಆಗಿ, ಒಂದು ತುಂಬ ಆರ್ಥಿಕವಾಗಿಯೂ ಸಾಮ ಸಾಮಾನ್ಯವಾಗಿ ಒಳ್ಳೆ ಡಿಸ್ಟ್ರಿಕ್ಟ್ ಆಗಿ ಕೂಡ ಇಲ್ಲಿಯ ಯುವಕರಿಗೆ ಆ- ಸಾಕಷ್ಟು ಆಪರ್ಚುನಿಟೀಸ್ ಸಿಗ್ತಾ ಇಲ್ಲ. ಅದರ ಜೊತೆಗೆ ಇಲ್ಲಿ ವಿದ್ಯಾಸಂಸ್ಥೆಗಳು ತುಂಬ ಜಾಸ್ತಿ ಇದೆ. ಸೊ ಅದರಿಂದ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಇಲ್ಲೇ ಒಂದು ಉದ್ಯೋಗ ಮೇಳ ಮಾಡೋದ್ರಿಂದ ಅವರಿಗೆ ಅವಕಾಶಗಳು ಸಿಗುತ್ತೆ. ಮತ್ತು ಅವಕಾಶಗಳನ್ನು ಕಲ್ಪಿಸೋ ಉದ್ದೇಶದಿಂದ ಈ ಜಾಬ್ ಮೇಳಗಳನ್ನು ನಾವು ಮಾಡಿದ್ದೀವಿ ಇಲ್ಲಿ. ಆ್ಯಂಡ್ ಸುಮಾರು ಈ ಹದ್ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಇದಕ್ಕೆ ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಈಗ ನೀವು ಆಲ್ರೆಡಿ ಇಲ್ಲಿ ಒಂದು ರೌಂಡ್ ಹಾಕಿದ್ರೆ ನಿಮಗೆ ಗೊತ್ತಾಗುತ್ತೆ, ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆಲ್ರೆಡಿ ಇಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಆಲ್ರೆಡಿ ಇಂಟರ್ವ್ಯೂಸು ಕೂಡ ಜನ ಹೋಗಿ ನಿಂತ್ಕೊಂಡು ತಿಳ್ಕೊಳ್ತಾ ಇದ್ದಾರೆ, ಏನಿದೆ ಹೇಗೆ ಇದೆ ಅಂದ್ಬಿಟ್ಟು ತಿಳ್ಕೊಂಡು ಅವರು ಕ್ಯೂ ಅಲ್ಲಿ ನಿಂತ್ಕೊಂಡು ಇಂಟರ್ವ್ಯೂ ಕೂಡ ಅಟೆಂಡ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸಕ್ಸಸ್ಫುಲ್ ಉದ್ಯೋಗ ಮೇಳಕ್ಕೆ ಇದು ಒಂದು ಅಡಿಪಾಯ ಆಗಿದೆ ಮತ್ತು ತುಂಬ ಇಂಟ್ರೆಸ್ಟ್ ಕೂಡ ಇದು ಜನರೇಟ್ ಮಾಡಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯುವಕರಿಗೆ ಆಸಕ್ತಿ ಇರೋದು ತುಂಬ ಸಂತೋಷದ ವಿಷಯ. ಇದು ನಮಗೂ ಕೂಡ ಮೋಟಿವೇಟ್ ಮಾಡುತ್ತೆ, ಇನ್ನೂ ಈ ಥರದ್ದು ಬೃಹತ್ ಉದ್ಯೋಗ ಮೇಳಗಳನ್ನು ಮಾಡಲಿಕ್ಕೆ ನಮಗೆ ಮೋಟಿವೇಟ್ ಮಾಡುತ್ತೆ ಇದು.
ಎಸ್ ಮ್ಯಾಮ್, ಈ ಒಂದು ಉದ್ಯೋಗ ಮೇಳದಲ್ಲಿ ಎಷ್ಟು ಕ್ಷೇತ್ರಗಳ ಕಂಪನಿಗಳು ಇಲ್ಲಿ ಭಾಗವಹಿಸ್ತಾ ಇದೆ?
ಈ ಉದ್ಯೋಗ ಮೇಳದಲ್ಲಿ ಸುಮಾರು ನೂರ ನಲವತ್ತು ಕಂಪನಿಗಳು ನಮ್ಮ ಜೊತೆ ರಿಜಿಸ್ಟರ್ ಮಾಡಿದ್ದಾರೆ. Almost hundred and twenty have already set up their stalls, ಅವ್ರು ಆಲ್ರೆಡಿ ಸೆಟಪ್ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಇಪ್ಪತ್ತು ಜನ they're on their way. So ಕೆಲವೊಂದು ಹೆಚ್ ಸಿ ಎಲ್ ಅವರು ಸುಮಾರು ನಾಲ್ಕುನೂರ ಐವತ್ತು ವೇಕೆನ್ಸೀಸನ್ನು ತಗೊಂಡು ಬಂದಿದ್ದಾರೆ. ಅವರು ಎಜುಕೇಷನ್ ಜೊತೆಗೆ ಉದ್ಯೋಗ ಕೂಡ ಕೊಡ್ತಾರೆ. ಸೊ ಅವರಿದ್ದಾರೆ. ಸಾಕಷ್ಟು ಪ್ಲೇಯರ್ಸ್ ಇಲ್ಲಿ ಬಂದಿದ್ದಾರೆ. ಆಟೋಮೊಬೈಲ್ ಇಂಡಸ್ಟ್ರೀಸ್ ಇದೆ, then there is I T companies ಇದೆ, ಬ್ಯಾಂಕಿಂಗ್ ಸೆಕ್ಟರ್ ಇದೆ. ಸೊ ಎಲ್ಲ ಸೆಕ್ಟರ್ಸ್ಗಳನ್ನ ರೆಪ್ರೆಸೆಂಟ್ ಮಾಡುವಂಥ ಇಂಡಸ್ಟ್ರೀಸ್ ಇಲ್ಲಿ ಬಂದಿದ್ದಾರೆ ಇವತ್ತು.
ಎಸ್ ಮ್ಯಾಮ್, ಈ ಒಂದು ಉದ್ಯೋಗ ಮೇಳದಲ್ಲಿ ಎಲ್ಲ ಫ್ರೆಷರ್ಸ್ ಬಂದಿರ್ತಾರೆ, ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಬಂದಿರ್ತಾರೆ. ಇಲ್ಲಿ ಅರ್ಹತೆ ಪ್ಲಸ್ ವಯೋಮಿತಿ ಅಂತ ಬಂದಾಗ ಏನೆಲ್ಲ ನಿಯಮಗಳು, ಅಂದರೆ ಒಂದು ಸ್ಟೆಪ್ ಬೈ ಸ್ಟೆಪ್ ಇದೇ ರೀತಿ ಇರಬೇಕು, ಈ ರೀತಿ ಅರ್ಹತೆ ಇರಬೇಕು ಅನ್ನೋ ಒಂದು ನಿಯಮಾವಳಿ ಏನಾದರೂ ಇಟ್ಟಿದ್ದೀರಾ ನೀವು?
ನಾವು ಯಾರಿಗೂ ಕೂಡ ಇದರಲ್ಲಿ ಸ್ಟಾಪ್ ಮಾಡಲ್ಲ. ಉದ್ಯೋಗ ಮೇಳದ ಉದ್ದೇಶ ಯಾರಿಗೆ ಉದ್ಯೋಗದ ಅವಶ್ಯಕತೆ ಇದೆ, ಮಿನಿಮಮ್ ಕ್ವಾಲಿಫಿಕೇಶನ್ಸ್ ಅವ್ರು ಹೊಂದಿದ್ರೆ, ಇನ್ನು there are jobs where there is minimum qualification ಬಂದರೆ ಹತ್ತನೇ ತರಗತಿ ಇದೆ. ಸೊ ಎಲ್ಲ ರೀತಿಯ ಉದ್ಯೋಗ, ಎಲ್ಲ ರೀತಿಯ ಎಜುಕೇಷನ್ ತಗೊಂಡಿರುವಂತಹ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಆಸಕ್ತರಿಗೆ ಇಲ್ಲಿ ಅವಕಾಶ ಇದೆ. ಯಾವುದೇ ರೀತಿಯ ವಯೋಮಿತಿ ಇಲ್ಲಿ ಇಲ್ಲ. ನಾವು ಯಾವುದೇ ರೀತಿಯ ವಯೋ ಅಫ್ಕೋರ್ಸ್ ಫ್ರೆಷರ್ಸ್ ಇದ್ದರೆ ಯಾವುದು ಎಂಟ್ರಿ ಲೆವೆಲ್ ಜಾಬ್ಸ್ ಇದೆ ಅವರಿಗೆ ಅದಕ್ಕೆ ಜಾಸ್ತಿ ಆದ್ಯತೆ ಸಿಗುತ್ತೆ. ಬಟ್ ಅದನ್ನು ಬಿಟ್ಟು ಕೂಡ ಮಿಡ್ ಲೆವೆಲ್ ಮ್ಯಾನೇಜ್ಮೆಂಟಲ್ಲೂ ಕೂಡ ಸಾಕಷ್ಟು ಜನ ಇಲ್ಲಿ ಆಪರ್ಚುನಿಟೀಸ್ ಪಡ್ಕೊಳ್ಬೋದು.
ಎಸ್ ಮ್ಯಾಮ್, ಈ ಒಂದು ಉದ್ಯೋಗ ಮೇಳದಲ್ಲಿ ಸೆಲೆಕ್ಟ್ ಆದಂಥ ಕೆಲವೊಂದು ಅಭ್ಯರ್ಥಿಗಳಾಗಿರ್ಬೋದು, ಕೆಲವೊಂದು ಮಕ್ಕಳಾಗಿರ್ಬೋದು, ಜಾಬ್ ಹುಡುಕೋರ್ಗೆ ನೀವೇ ಏನಾದ್ರು ತರಬೇತಿ ಕೊಡುವಂಥದ್ದು ಏನಾದರೂ ಇದೆಯಾ ma'am?
So Karnataka Skill Development Corporation ವತಿಯಿಂದ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ.
ಚೀಫ್ ಮಿನಿಸ್ಟರ್ಸ್ ಕರ್ನಾಟಕ ಕೌಶಲ್ ಕೌಶಲ್ ಕರ್ನಾಟಕ ಯೋಜನೆ ಅಂತ ಇದೆ, C M K K Y ಅಂತ ಯೋಜನೆ ಇದೆ. ಅದರ ಜೊತೆಗೆ P M K V Y ಅಂತ ಯೋಜನೆಗಳಿದೆ. ಆ, ಅದರ ಜೊತೆಗೆ there is short term learning programs ಇದೆ. Then Lambani ಆರ್ಟಿಗೆ ನಾವು ಒಂದಷ್ಟು ಟ್ರೈನಿಂಗ್ಸನ್ನು ಕೂಡ ಮಾಡ್ತೀವಿ. ಸೊ ಎಲ್ಲ ರೀತಿಯ ಟ್ರೈನಿಂಗ್ಸ್ಗಳನ್ನು ನಾವು ಮಾಡ್ತೀವಿ. ಇದು ಅಷ್ಟೇ ಅಲ್ಲದೆ ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ D D U G K Y ಅನ್ನುವಂಥ ಒಂದು ಕಾರ್ಯಕ್ರಮ ಕೂಡ ಇದೆ. ಸೊ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ, especially D D U G K Y, C M K K ವೈದಲ್ಲಿ ನಾವು ಹದಿನೆಂಟರಿಂದ ನಲವತ್ತೈದು ವಯಸ್ಸಿನ ಯುವಕರಿಗೆ ನಾವು ಟ್ರೈನಿಂಗ್ಸ್ಗಳನ್ನು ಕೊಡ್ತೀವಿ. ಲಂಬಾಣಿ ಆರ್ಟಲ್ಲಿ it's it's a traditional art form ಏನಿದೆ, ಲಂಬಾಣಿ ಆರ್ಟ್ ಆಗಿರ್ಬೋದು, ಟ್ರೆಡಿಷನಲ್ ಆರ್ಟ್, ಇದರಲ್ಲಿ ಯಾರು ಆಸಕ್ತಿ ಇದ್ದಾರೆ ಅವ್ರಿಗೆ ನಾವು ಕೊಡ್ತಾ ಇದ್ದೀವಿ. ಅದಷ್ಟೇ ಅಲ್ಲದೆ rural self employment training institutes ಅಂತ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಆರ್ ಸೆಟಿಗಳಿದೆ. ಅಲ್ಲೂ ಕೂಡ ನಾವು ಅವರಿಗೆ ಟ್ರೈನಿಂಗ್ಸ್, ಶಾರ್ಟ್ ಟರ್ಮ್ ಟ್ರೈನಿಂಗ್ಸನ್ನು ಕೊಡ್ತೀವಿ. So self employment, job employment, ಯಾವುದೇ ಒಂದು ಉದ್ಯೋಗವನ್ನು ಮಾಡ್ತೀನಿ ಅಥವಾ ನಾನು ಜೀವನೋಪಾಯವನ್ನು ಮಾಡ್ತೀನಿ ಅಂತ ಯುವಕರು ಬಂದಲ್ಲಿ ನಮ್ಮಲ್ಲಿ ಸಾಕಷ್ಟು ಟ್ರೈನಿಂಗ್ಸ್ಗಳಿದೆ. ಅವರ ಕಲಿಕೆಗೆ ತಕ್ಕಂಗೆ ಟ್ರೈನಿಂಗ್ಸ್ ನಾವು ಕೊಡಲಿಕ್ಕೂ ಕೂಡ ತಯಾರಿದ್ದೀವಿ. ನಮ್ಮಲ್ಲಿ ಟ್ರೈನಿಂಗದ್ದು ಅವಕಾಶ ಇಲ್ಲ ಅಂದ್ರೂ ಕೂಡ ಅದು ಜನರಿಗೆ ಅವಶ್ಯಕ ಇದೆ ಅಂದರೆ ನಾವು ಅದನ್ನು ಕೂಡ ಮತ್ತೆ ರೆಡಿ ಮಾಡ್ಕೊಂಡು ಅವ್ರಿಗೆ ಕೊಡೋದಕ್ಕೆ ರೆಡಿ ಇದ್ದೀವಿ.
ಎಸ್ ಮ್ಯಾಮ್, ಎಷ್ಟೋ ಜನ ಆಸೆ ಕನಸುಗಳನ್ನ ಹೊತ್ತು ಬಂದಿರ್ತಾರೆ ಉದ್ಯೋಗ ಮೇಳ ಅಂದಾಗ ನನಗೂ ಒಂದು ಕೆಲಸ ಸಿಗ್ಬೋದು ಅಂತ. ಈ ರೀತಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಥವಾ ಈ ಒಂದು ಪದವೀಧರರಿಗೆ ಒಂದು ಕಿವಿ ಮಾತನ್ನ ಹೇಳೋದಾದ್ರೆ ಯಾವ ರೀತಿ ಕಿವಿ ಮಾತನ್ನ ಹೇಳ್ಬೋದು?
ಸೊ ಯುವಕರು ನಮ್ಮ ದೇಶದ ಅತಿ ದೊಡ್ಡ ನಿಧಿ. ಸೊ ನಮ್ಮ ದೇಶದ ಏನಂತ ನಾವು ಹೇಳ್ತೀವಿ, ಇದೊಂದು ಸಂಪತ್ತು ಅಂದರೆ ನಮ್ಮ ಯುವಕರು. ಸೊ ಯುವಕರು ಯಾವತ್ತಿಗೂ ಕೂಡ ಶ್ರಮ ಪಡಬೇಕು. ಮೊದಲಿಗೆ ಒಂದು ಒಂದು ಗುರಿ ಇಟ್ಕೊಳ್ಬೇಕು ಲೈಫಲ್ಲಿ. ಆ ಗುರಿಗೆ ಗುರಿಯ ದಾರಿಯಲ್ಲಿ ಅವರು ಶ್ರಮ ಪಡಬೇಕು. ಆಮೇಲೆ ನೀವು ಏನೇ ಯೋಚನೆ ಮಾಡಿದ್ರು ನೀವು ಸಾಧಿಸಬಲ್ಲೆ ಅನ್ನೋಂಥ ಒಂದು ಛಲ ಕೂಡ ಇರಬೇಕು. ಆ್ಯಂಡ್ ಆ ಛಲ ಇದ್ದರೆ ಯುವಕರು ಏನು ಬೇಕಾದನ್ನು ಕೂಡ ಸಾಧನೆ ಮಾಡ್ಬೋದು. ಅದರಿಂದ ನಾನು ಯುವಕರಿಗೆ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಒಂದು ಗುರಿ ಇಟ್ಕೊಳ್ಳಿ, ಆ ಗುರಿಯತ್ತ ಸಾಗ್ತಾ ಹೋಗಿ. ಫೇಲಿಯರ್ಸ್ ಬರುತ್ತೆ, ಫೇಲಿಯರ್ಸ್ ಬರಲ್ಲ ಅಂತಿಲ್ಲ, ಬಟ್ ಬಿದ್ದ ಮೇಲೆ ಮತ್ತೆ ಎದ್ದೇಳೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ನಮ್ಮ ಯುವಕರಿಗೆ. ಸೊ ಅವರು ಏನೇ ಮಾಡೋಕ್ಕೆ ಟ್ರೈ ಮಾಡಲಿ, ಅದರಲ್ಲಿ ಯಶಸ್ವಿ ಆಗಲಿ ಮತ್ತು ಆ ಯಶಸ್ಸನ್ನು ಕಾಣೋವರೆಗೂ ಅವ್ರು ನಿಲ್ಬಾರ್ದು ಅನ್ನೋದು ನನ್ನ ಒಂದು ಆಸೆ ಇದೆ.
Thank you so much. ನಿಮ್ಮನ್ನ ಮೀಟ್ ಮಾಡಿ ತುಂಬ ಖುಷಿ ಆಯಿತು.